94 ಆಗಿದೆ, ಇನ್ನು 6 ರನ್ ಬಾರಿಸಿದರೆ ಅವರು century ಮಾಡ್ತಾರೆ. ಈ ಪ್ರಶಸ್ತಿ ಸಮಾರಂಭದಲ್ಲಿ ಈ ಪ್ರಶಸ್ತಿಗಳ ಬಗ್ಗೆ ಮಾತಾಡುವಾಗ ಸಾಮಾನ್ಯವಾಗಿ ರತ್ನಗಳು ಜನರನ್ನು ಹುಡುಕೊಂಡು ಹೋಗೋದಿಲ್ಲ, ಜನರು ರತ್ನಗಳನ್ನು ಹುಡುಕಿ ಹೋಗ್ತಾರೆ. ಈಗ ನಮ್ಮ ಪ್ರತಿಷ್ಠಾನದಿಂದ ಎಲ್ಲ ಸದಸ್ಯರು ಏಕಮತದಿಂದ ಒತ್ತಾಯಪೂರ್ವಕವಾಗಿ ಪ್ರೀತಿಯಿಂದ ಈ ಸಾಲಿನ ಶಿವಶ್ರೀ ಪ್ರಶಸ್ತಿಯನ್ನು ಶಾಮನೂರು ಶಿವಶಂಕರಪ್ಪರಿಗೆ ಕೊಡಬೇಕಂತ ಅತ್ಯಂತ ವಿನಯದಿಂದ ಕೇಳಿಕೊಂಡಾಗ ಅವರು ಒಪ್ಪಿದ್ದಾರೆ. ಇದನ್ನು ಈ ಪ್ರತಿಷ್ಠಾನ ರತ್ನವನ್ನು ಹುಡುಕ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಅದಕ್ಕೆ ನಾನು ಪ್ರತಿಷ್ಠಾನಕ್ಕೆ ಒಂದು ವಂದನೆಗಳನ್ನು ಸಲ್ಲಿಸ್ತಿದ್ದೀನಿ. ಕೆಲವರಿಗೆ ಕುರ್ಚಿಯಿಂದ ಗೌರವ ಸಿಗ್ತದೆ, ಕೆಲವರು ಕುರ್ಚಿಗೆ ಗೌರವ ಕೊಡ್ತಾರೆ, ಕೆಲವರಿಗೆ ಪ್ರಶಸ್ತಿಯಿಂದ ಗೌರವ ಸಿಗ್ತದೆ, ಕೆಲವರು ಪ್ರಶಸ್ತಿಗೆ ಗೌರವ ಕೊಡ್ತಾರೆ. ಶ್ರೀಮಾನ್ ಶಿವಶಂಕರಪ್ಪನವರು ಅವರು ಈ ಪ್ರಶಸ್ತಿ ಸ್ವೀಕಾರ ಮಾಡೋದ್ರಿಂದ ಈ ಪ್ರಶಸ್ತಿಯ ಗೌರವ ಹೆಚ್ಚಾಗಿದೆ ಅಂತ ಮಾತ್ರ ನಾನು ಹೇಳ್ಬೇಕಂತೀನಿ. ಪ್ರಶಸ್ತಿಯ ಗೌರವ ಹೆಚ್ಚಾಗಿದೆ ಮತ್ತು ಅದರ ಘನತೆ ಬೆಳೆದಿದೆ ಅಂಥ. ಈಗ ನಾನು ಮತ್ತೊಮ್ಮೆ ಅದನ್ನು ಹೇಳೋದಿಲ್ಲ. ಅವರ ಪ್ರಶಸ್ತಿ ವಾಚನದಲ್ಲಿ ಅವರ ಸಾಧನೆ ಹೇಳಿದ್ದಾರೆ. ಶ್ರೀಮಾನ್ ಖರ್ಗೆಯವರು ಅವ್ರ ಬಗ್ಗೆ ವಿವರವಾಗಿ ಅವರ ಸಾಧನೆ ಬಗ್ಗೆ ಹೇಳಿದ್ದಾರೆ. ನಾನು ಮತ್ತೊಮ್ಮೆ ಹೇಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಪ್ರಶಸ್ತಿ ಆಯ್ಕೆ ಆಯಿತು, ಇಂಥ ರತ್ನವನ್ನು ಹುಡುಕಿ ಆಯಿತು. ಆದರೆ ಪ್ರಶಸ್ತಿ ಪ್ರದಾನ ಯಾರು ಮಾಡಬೇಕು, ಯಾರಿಂದ ಮಾಡಿಸ್ಬೇಕು ಅಂತಕ್ಕಂಥ ಪ್ರಶ್ನೆ ಬಂದಾಗ ನಾವು ಯೋಚನೆ ಮಾಡಿದಾಗ ಬಹುಶಃ ಈ ಸಂದರ್ಭದಲ್ಲಿ ಶ್ರೀಮಾನ್ MallikarjunKharge ಯವರಿಗಿಂತ ಬೇರೆಯವರು ಯಾರೂ ಸಮಂಜಸ ಅಲ್ಲ, ಅವರೇ ಇದಕ್ಕೆ ಸಮಂಜಸ ಮಾತನ್ನು ನಾವು ಯೋಚನೆ ಮಾಡಿದ್ವಿ. ಅದಕ್ಕೂ ಕಾರಣ ಇವೆ. ಸುಮಾರು ಅರ್ಧ ಶತಮಾನಕ್ಕಿಂತ ಹೆಚ್ಚು, ಈಗಾಗಲೇ ಹೇಳಿದಂತೆ 53, 5 ದಶಕಗಳ ಅರ್ಧ ಶತಮಾನಗಳಿಂದ ಅವರಿಬ್ಬರು ಆತ್ಮೀಯರಾಗಿದ್ದಾರೆ. ಆತ್ಮೀಯರಾಗಿದ್ದರೆ ಸಾರ್ವಜನಿಕ ಕ್ಷೇತ್ರದಲ್ಲಿ ಇಬ್ಬರು ಆಗಿದ್ದಾರೆ. ಇನ್ನೊಂದು ವಿಶೇಷ ಗುಣ ಇಲ್ಲಿ ಹೇಳಬೇಕು, ಈ ಕಾಲದಲ್ಲಿ ಅನುಕೂಲ ಸಿಂಧು, ಅನುಕೂಲ ವೃತ್ತಿನ ಮಂದಿ ಬಾಳಿದ್ದಾರೆ. ರಾಜಕೀಯ ಪಕ್ಷಗಳಿರ್ಬೋದು, ಬೇರೆ ಕಡೆ ಇರ್ಬೋದು, ತಮ್ಮ ಅನುಕೂಲಕ್ಕೆ ತಕ್ಕಂತೆ ಕೆಲಸ ಮಾಡೋರು ಬಾಳಿದ್ದಾರೆ. ಇವರಿಬ್ಬರಲ್ಲಿ ಒಂದೇನು ಸಾಮ್ಯ ಅಂದರೆ ಪಕ್ಷ ನಿಷ್ಠೆ, ಪಕ್ಷ ಸಿದ್ಧಾಂತಗಳನ್ನು ಯಾವುದೇ ಕಾಲಕ್ಕೆ ಬಿಟ್ಟವರಲ್ಲ. ಅದು ಒಂದು ದೊಡ್ಡ ಕೆಲಸ. ಆ ದೃಷ್ಟಿಯಿಂದ ಇದೆಲ್ಲ ನೋಡಿದರೆ ಅವರೇ ಯೋಗ್ಯ ಅಂತ ಹೇಳ್ಕೊಂಡು ಅದನ್ನು ಅವರಿಂದ ಆಗಿದ್ದು ಭಾಳ ಪ್ರಶಸ್ತಿ ಪ್ರದಾನ ಆಗಿದ್ದು ಭಾಳ ಒಳ್ಳೆಯದು ಅಂದ್ಕೊಂಡಿದ್ದೀನಿ.
ಖರ್ಗೆ ಅವರು ರಾಷ್ಟ್ರ ಮಟ್ಟದ ನಾಯಕರು ಹೌದು. ನನಗೂ ಅವರಿಗೊಂದು ಕಾಮನ್ ಅಂದರೆ ಸಾಮಾನ್ಯವಾದ ಇದೆ. ಇಬ್ಬರು ನಾವು ಹಳ್ಳಿಯಿಂದ ಬಂದಿದ್ದೀವಿ. ಮಾರ್ಚ್ ತಿಂಗಳಲ್ಲಿ ಗುಲ್ಬರ್ಗ ವಿಶ್ವವಿದ್ಯಾಲಯದಲ್ಲಿ ಒಂದು ಕಾರ್ಯಕ್ರಮ ನಡೀತು. ಆ ಕಾರ್ಯದಲ್ಲಿ ಮಾತಾಡಿದ ಮೇಲೆ ಮರುದಿವಸ ಪತ್ರಿಕೆಯಲ್ಲಿ ಪ್ರಕಟವಾಯಿತು. ಒಂದು ಮಾತು ಹೇಳಿದ್ದಾರೆ ಆ ಪತ್ರಿಕೆಯಲ್ಲಿ, ಶ್ರೀಮಾನ್ ಖರ್ಗೆ ಅವರು ಮತ್ತು ಶಿವರಾಜ್ ಪಾಟೀಲರು ಇದೇ ಭಾಗದಿಂದ ಬಂದವರು, ಹಳ್ಳಿಯಿಂದ ಬಂದವರು, ಬಡತನದಿಂದ ಬಂದವರು, ರಾಷ್ಟ್ರ ಮಟ್ಟಕ್ಕೆ ಮುಟ್ಟಿದವರು ಅಂತ ಮಾತನ್ನು. ಇವರು ನಾವಿಬ್ಬರು ಒಂದೇ ಭಾಗದಿಂದ ಬಂದಿರೋದ್ರಿಂದ ನನಗೆ ಭಾಳ ಅಭಿಮಾನ ಅನ್ನಿಸ್ತಾ ಇದೆ. ಈ ಹಣವಂತ ಕೆಲವು ಜನರಲ್ಲಿ ಹಣ ಇರ್ತದೆ, ಗುಣ ಇರೋದಿಲ್ಲ. ಕೆಲವು ಜನರಲ್ಲಿ ಗುಣ ಇರ್ತದೆ, ಹಣ ಇರೋದಿಲ್ಲ. ಕೆಲವು ಜನರಲ್ಲಿ ಹಣನೂ ಇರ್ತದೆ, ಗುಣನೂ ಇರ್ತದೆ. ನಿಜವಾದ ಶ್ರೀಮಂತ ಯಾರು ಅಂದರೆ ಹಣವಂತ ಬೇರೆ, ಗುಣವಂತ ಬೇರೆ. ಹಣ ಮತ್ತು ಗುಣ ಎರಡಿದ್ದರೆ ನಿಜವಾದ ಶ್ರೀಮಂತರು ಅವರೇ ಶಾಮನೂರು ಶಿವಶಂಕರಪ್ಪನವರು. ಅವರು ದಾನಶೂರ ಕರ್ಣ ಅಂತ ಈ ಭಾಗದಲ್ಲಿ ಪ್ರಸಿದ್ಧಿ. ದಾನ ಮಾಡುವಾಗ ಒಂದು ಮಾತು ನಾವು ಯಾವಾಗಲೂ ಲಕ್ಷ್ಯದಲ್ಲಿಟ್ಟಬೇಕಾದ್ದು, ದಾನ ಮಾಡುವಾಗ ಕೈ ಮುಂದಾಗ್ತದೆ, ಆದರೆ ತಲೆ ಬಾಗಬೇಕು. ತಲೆ ಯಾಕೆ ಬೇಕು ಆಗಬೇಕು ಅಂದರೆ, ದಾನ ಮಾಡ್ತಕ್ಕಂಥ ಶಕ್ತಿ ಭಗವಂತ ನಮಗೆ ಕೊಟ್ಟಿದೆ ಅನ್ನೋಕ್ಕೋಸ್ಕರ ಅತ್ಯಂತ ವಿನಯದಿಂದ ನಾವು ತಲೆ ಬಾಕಬೇಕು. ವಿನಯ ಮತ್ತು ಕೃತಜ್ಞತೆ, ವಿನಯನಿದೆ ಕೃತಜ್ಞತೆ. ಶ್ರೀಮಾನ್ ಖರ್ಗೆ ಅವರು ಮಾತಾಡುವಾಗ ಕೃತಜ್ಞತೆ ಬಗ್ಗೆ ಹೇಳಿದರು. ನನ್ನ ದೃಷ್ಟಿಯಲ್ಲಿ ಎರಡು ಉತ್ತಮ ಮಾನವೀಯ ಮೌಲ್ಯಗಳಂದರೆ ವಿನಯ ಮತ್ತು ಕೃತಜ್ಞತೆ. ಯಾವ ವ್ಯಕ್ತಿಯಲ್ಲಿ ವಿನಯ ಮತ್ತು ಕೃತಜ್ಞತೆ ಇರ್ತದೆಯೋ ಅವನೊಬ್ಬ ಶ್ರೇಷ್ಠ ಮನುಷ್ಯ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಈಗ ಮನುಷ್ಯ ಮತ್ತು ಮಾನವನಲ್ಲಿ ಎರಡು ವ್ಯತ್ಯಾಸ. Human being by birth, being human by growth. Human being and being human, ಇವೆರಡು ನಡುವೆ ಡಿಸ್ಟೆನ್ಸ್ ಇದೆ. ಮನುಷ್ಯನಿಂದ ಮಾನವರಾಗತಕ್ಕಂಥ ಡಿಸ್ಟೆನ್ಸ್ ಇದೆ. ಆ ದೂರ ಪ್ರತಿನಿತ್ಯ ನಾವು ಕಡಿಮೆ ಮಾಡ್ತಾ ಹೋಗ್ಬೇಕು. ಅದು ಹೇಗೆ ಮಾಡೋದು ಅಂದರೆ, ಕೆಟ್ಟದ್ದನ್ನು ಯೋಚನೆ ಮಾಡದಿದ್ದರೆ, ಕೆಟ್ಟದ್ದನ್ನು ಮಾಡದಿದ್ದರೆ ನಾವು ಎರಡು ಹೆಜ್ಜೆ ಮುಂದಿಡ್ತೀವಿ. ಹಿತವನ್ನು ನುಡಿದರೆ ನಾವು ಮೂರು ಹೆಜ್ಜೆ ಮುಂದಿಡ್ತೀವಿ. ಕಷ್ಟದಲ್ಲಿದ್ದವರ, ನೊಂದವರಿಗೆ, ಅಸಹಾಯಕರಾದವರಿಗೆ ಸಹಾಯ ಮಾಡಿದಾಗ ನಾವು 10 ಹೆಜ್ಜೆ ಮುಂದಿಡ್ತೀವಿ. ಈ distance between human being and being ಹ್ಯೂಮನ್ನಲ್ಲಿ ಇವರ ಅರ್ಥಪೂರ್ಣ ಬದುಕನ್ನು ಬದುಕಿದ್ದಾರೆ. ಅರ್ಥಪೂರ್ಣ ಬದುಕಂದರೆ ಜೀವನ ಒಂದು ನೋಟ್ ಬುಕ್ ಇದ್ದಂತೆ. ಮೊದಲನೇ ಪುಟ ಮತ್ತು ಕೊನೆಯ ಪುಟ ಆಲ್ರೆಡಿ ಬರೆದಾಗಿದೆ. ಆ ನಡುವಿನ ಪುಟಗಳನ್ನು, ಮಧ್ಯದ ಪುಟಗಳನ್ನ ಅವನು ಬರಿಬೇಕಾಗಿದೆ. ಅವನನ್ನು ಒಳ್ಳೆಯ ಸಾರ್ಥಕ ಜೀವನದಿಂದ ಆ ಪುಟಗಳನ್ನ ತುಂಬಬೇಕು. ಈಗ ಶ್ರೀಮಾನ್ ಶಿವಶಂಕರಪ್ಪನವರಿಗೆ 94 ಹೋಗಿ 95 ಆಗ್ತದೆ ಶಾರ್ಟ್ನಲ್ಲಿ. ಅವರು ಅವ್ರು ಹೇಳಿದರು ಸಿದ್ಧಗಂಗಾ ಸ್ವಾಮಿಗಳಿಗಿಂತ ಇಲ್ಲಿ ಹೆಚ್ಚು ಬದುಕಲಿ ಅಂತ. ನಾನು ಹೇಳೋದು ಇಷ್ಟೇ, 94 ಆಗಿದೆ, ಇನ್ನು 6 ರನ್ ಬಾರಿಸ್ತಾರೆ ಅವರು century ಮಾಡ್ತಾರೆ. ಆಮೇಲೆ ಇನ್ನೂ ಹೆಚ್ಚು ಕಾಲ ಬದುಕಲಿ, ಆದರೆ ದೇವರು ಅವರಿಗೆ ಆರೋಗ್ಯ ಕೊಡಲಿ, ಆಯುಷ್ಯ ಕೊಡಲಿ, ಇನ್ನೂ ಅವರಿಗೆ ಅವರಿಂದ ಒಳ್ಳೆಯ ಕೆಲಸಗಳು ಆಗಲಿ ಎಂಬ ಮಾತನ್ನು ನಾನಿಲ್ಲಿ ವ್ಯಕ್ತಪಡ್ತಾ ಇದ್ದೀನಿ. ಪುಸ್ತಕಗಳ ಬಗ್ಗೆ ಮಾತಾಡಬೇಕಾದ್ರೆ ನಾನು ಒಂದು ಸಂಜೆಗೊಂದು ನುಡಿ ಚಿಂತನ ಪುಸ್ತಕ, ಇದು ನನ್ನ 15ನೇ ಪುಸ್ತಕ. ಇದರಲ್ಲಿ ಇದು ಒಂದು ಪುಸ್ತಕ ಅನ್ನೋದಕ್ಕಿಂತ ಈಗ ನನಗೆ 85 ವರ್ಷ ಹೋಗಿ 86ನೇ ವರ್ಷ ನಡೀತಾ ಇದೆ. 86 ವರ್ಷದಲ್ಲಿ ನಾನು ಪಡೆದ ಸ್ವಲ್ಪ ಮಟ್ಟಿಗೆ ಜ್ಞಾನ, ಗಳಿಸಿದ ಸ್ವಲ್ಪ ಮಟ್ಟಿಗೆ ಜ್ಞಾನ ಮತ್ತು ಪಡೆದಂಥ ಅನುಭವ ನಾನು ನನ್ನ ತಲೆಯಲ್ಲಿ ಇಟ್ಕೊಂಡ್ರೆ ಅದು ಒಂದು ಗೋದಾಮ್, ಸ್ಟೋರ್ ರೂಮ್ ಆಗ್ತದೆ. ಅದರ ಬದಲಾಗಿ ಅದರಲ್ಲಿ ಹಂಚಿಕೊಂಡಾಗ ಬಹುಶಃ ಇನ್ನೊಬ್ಬರಿಗೆ ಪ್ರಯೋಜನ ಆಗ್ತದೆ ಅಂತ ಅಂದ್ಕೊಂಡು ನಾ ಇದಕ್ಕೂ ಒತ್ತು ಕೊಟ್ಟು ನಾನು ವಿಚಾರಗಳನ್ನ ಹಂಚ್ಕೊಳ್ಬೇಕಂತ ಹಂಚ್ಕೊಡ್ತೀನಿ. ಮತ್ತೊಂದಂದರೆ ನಾವು ಈ ಅನುಭವ ಮತ್ತು ಜ್ಞಾನ ನಮ್ಮ ತಲೆಯಲ್ಲಿಟ್ಟುಕೊಂಡು ನಾವು ಹೋಗಿಬಿಟ್ರೆ ನಮ್ಮ ತರುವಾಯ ಅವು ಸುಟ್ಟು ಬೂದಿ ಆಗ್ತವೆ, ಇದರಲ್ಲಿ ಮಣ್ಣಲ್ಲಿ ಮಣ್ಣಾಗ್ತವೆ, ಇನ್ನೊಬ್ರಿಗೆ ಪ್ರಯೋಜನ ಆಗೋದಿಲ್ಲ. ಆದ್ದರಿಂದ ನಾವು ನಮ್ಮ ಜ್ಞಾನ ಮತ್ತು ಅನುಭವವನ್ನು ಇನ್ನೊಬ್ಬರಿಗೆ ಕೊಟ್ಟು ಬರಿದಾಗಿ ಸಾಯಬೇಕು. ಅದು ಒಂದು ದೃಷ್ಟಿಕೋನದಿಂದ ನಾನು ಯಾವಾಗಲೂ ಪ್ರಯತ್ನ ಮಾಡಿ ನನ್ನಿಂದ ಆದಷ್ಟು ಪುಸ್ತಕ ಬರೀತಕ್ಕಂಥ ಕೆಲಸಗಳನ್ನು ಮಾಡ್ತೀನಿ. ಈ ಪುಸ್ತಕಗಳು ಕ್ರಾಂತಿಗಳನ್ನು ತರ್ಬೋದು, ಪರಿವರ್ತನೆ ಮಾಡ್ಬೋದು, ಏಕಾಂಗಿದ್ದಾಗ ಸಮಾಧಾನ ಕೊಡ್ತದೆ, ಸಂವಿಧಾನದ ಗುಣಮಟ್ಟ ಬೆಳೆಸ್ತದೆ ಮತ್ತು ಸಾರ್ವಜನಿಕ ಸೇವೆಯಲ್ಲಿ ಕಾರ್ಯಕ್ಷಮತೆಯನ್ನು ಬೆಳೆಸ್ತದೆ. ಪುಸ್ತಕದಲ್ಲಿ ಆ ಶಕ್ತಿ ಇದೆ. ಕಲಿಯುವುದನ್ನು ನಾವೆಂದೂ ನಿಲ್ಲಿಸಬಾರದು. ಯಾಕಂದರೆ ಜೀವನ ಪಾಠ ಕಲಿಸಲು ನಿಲ್ಲಿಸೋದಿಲ್ಲ. Do not stop learning because life never stops teaching. ಪ್ರತಿದಿನ ನಾವು ಕಲಿತಾ ಇರ್ತೀವಿ. ಸಾಂದರ್ಭಿಕವಾಗಿ ಒಂದು ಮಾತು, ನಾನು ಮೊದಲನೇ ಪುಸ್ತಕ ಮುಂಜಾನೆಗೆ ಒಂದು ನುಡಿಕಿರಣದಲ್ಲಿ ಬರೆದೆ. ಜನರ ಮಧ್ಯೆ ಅಸೂಯೆ ದ್ವೇಷದ ಅಡ್ಡಗುಡ್ಡಗಳನ್ನು ಕಟ್ಟೋದು ಬೇಡ, ಪ್ರೀತಿ ವಿಶ್ವಾಸಗಳ ಸೇತುವೆಗಳನ್ನು ಕಟ್ಟಬೇಕು ಅಂತ ಇಷ್ಟೇ ಬರೆದೆ. ಆದರೆ ಮುಂದಿನ ದಿನಗಳಲ್ಲಿ ನಾನು ಅನುಭವಕ್ಕೆ ಬಂದದ್ದು, ನಾನು ಕಲಿತದ್ದು ಇನ್ನೊಂದು ಮಾತು, ಕಲಿಬೇಕು ಯಾಕಂತಂದರೆ ನಿಲ್ಲಿಸಬಾರ್ದಂದರೆ ಇನ್ನೊಂದು ಮಾತು, ಅಡ್ಡಗೋಡೆಗಳನ್ನು ಕಟ್ಟಬಾರ್ದು, ಸೇತುವೆ ಕಟ್ಟಬೇಕು. ಕಟ್ಟಿದ ಅಡ್ಡಗೋಡೆಗಳನ್ನು ಏನು ಮಾಡಬೇಕು, ಅದು ಸೇರಿಸ್ಬೇಕು. ಕಟ್ಟಿದ ಅಡ್ಡಗೋಡೆಗಳನ್ನು ಕೆಡವಿ ಆ ಜಾಗದಲ್ಲಿ ಪ್ರೀತಿಯ ಸೇತುವೆಯನ್ನು ಕಟ್ಟಬೇಕಂತ ಮಾತನ್ನು ನಾನು ಕಲ್ಕೊಂಡಿದ್ದೀನಿ. ನಮ್ಮ ದೇಶದಲ್ಲಿ ಬಹಳ ಜ್ಞಾನ ಸಂಪತ್ತಿದೆ, ದಾಖಲೆಗಳಿಲ್ಲದ ಬಹಳ ಅಮೂಲ್ಯವಾದ ಸಂಪತ್ತು ಹಾಳಾಗಿದೆ. ಆದ್ದರಿಂದ ಎಲ್ಲರೂ, ನಾನೊಬ್ಬನೇ ಅಲ್ಲ, ಪ್ರತಿಯೊಬ್ಬರು ತಮ್ಮ ಅನುಭವ, ತಮ್ಮ ಜ್ಞಾನವನ್ನು ಹಂಚ್ಕೊಳ್ಬೇಕು, ಸಮಾಜ ಜೊತೆಗೆ ದಾಖಲಿಸ್ಬೇಕಂದಿನಿ. ಕೊನೆಯದಾಗಿ ಈ ನಾಡೋಜದ ಬಗ್ಗೆ ನನಗೆ ಪ್ರತಿಷ್ಠಾನದವರು ಸನ್ಮಾನ ಮಾಡಿದ್ದಾರೆ. ನನಗೆ ಗೊತ್ತು, ನನಗಿಂತ ಅರ್ಹರು, ನನಗಿಂತ ಬುದ್ಧಿವಂತರು, ನನಗಿಂತ ಹೆಚ್ಚಿನ ಅನುಭವ ಪಡೆದವರು ಭಾಳ ಜನ ಇದ್ದಾರೆ. ಎಲ್ಲರಿಗೂ ಆಗೋದಿಲ್ಲ. ಆದರೆ ಆ ಬಗ್ಗೆ ನನಗೆ ಇವತ್ತು ಈ ವರ್ಷ ಬಂದಿದೆ. ಇದು ಕೇವಲ ನನ್ನದಷ್ಟೇ ಸಾಧನೆ ಅಲ್ಲ, ನಮ್ಮ ತಂದೆ ತಾಯಿಗಳು, ನಮ್ಮ ಶಿಕ್ಷಕರು, ಹಿತೈಷಿಗಳು, ಸಮಾಜ ಮತ್ತು ನಾಡು ಎಲ್ಲರ ಸಹಕಾರದಿಂದ ಈ ಒಂದು ನಾಡೋಜ ಪ್ರಶಸ್ತಿ ನನಗೆ ಸಿಕ್ಕಿದೆ. ಅದಕ್ಕೆ ಇಡೀ ಸಮಾಜಕ್ಕೆ ನಾನು ಅದನ್ನು ಗೌರವದಿಂದ ನಾನು ಅದನ್ನು ಅರ್ಪಣೆ ಮಾಡ್ತೀನಿ. ನಾಡೋಜ ಅಂದರೆ ಭಾಳ ಮಂದಿಗೆ ನಾಡೋಜ ಅಂದರೆ ಏನಂದರೆ ಪಂಪನೆ ಕಲ್ಪನೆಯ ನಾಡೋಜ. ನಾಡೋಜ ಅಂದರೆ ಓಜ ಅಂದರೆ ಶಿಕ್ಷಣ, ನಾಡಿಗೆ ಶಿಕ್ಷಣ ಕೊಡ್ತಕ್ಕಂಥ, ಅಂದರೆ ನಾಡಿಗೆ ಮಾರ್ಗದರ್ಶನಕ ಮಾಡ್ತಕ್ಕಂಥ ಅರ್ಥ ಅದರಲ್ಲಿದೆ. ಹೀಗೆ ಹೇಳೋದ್ರಿಂದ ಬಹಳ ಜುಮ್ಮೆದಾರಿ. ಯಾರಿಗೆ ಪ್ರಶಸ್ತಿ ಸಿಗ್ತದೆ ಅವ್ರ ಮೇಲೆ ಇನ್ನೂ ಹೆಚ್ಚಿನ ಜುಮ್ಮೆದಾರಿ ಬರ್ತದೆ, ಹೆಚ್ಚಿನ ಕೆಲಸ ಮಾಡಬೇಕಾಗ್ತದೆ, ಪ್ರಶಸ್ತಿ ಘನತೆಯನ್ನು ಉಳಿಸ್ಬೇಕಾಗ್ತದೆ ಮತ್ತು ಅಷ್ಟೇ ವಿನಯವಂತರಾಗಬೇಕಾಗ್ತದೆ. ಆದ್ದರಿಂದ ನಾನು ಆ ದಿಕ್ಕಿನಲ್ಲಿ ಪ್ರಶಸ್ತಿಯ ಘನತೆಯನ್ನು ಕಾಪಾಡೋ ಜೊತೆಗೆ ನಾಡು ಮತ್ತು ನುಡಿಗಾಗಿ ಈ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ, ಆ ಪ್ರಶಸ್ತಿಗೆ ಅನುಗುಣವಾಗಿ ಒಳ್ಳೆಯ ಕೆಲಸಗಳನ್ನು ಮಾಡ್ತಕ್ಕಂಥ ಪ್ರಯತ್ನ ನಾನು ಮಾಡ್ತೀನಿ ಅಂತ ನಾನು ತಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಈಗ ಅಭಿನಂದನೆ ಮಾಡೋದಕ್ಕೆ ಧನ್ಯವಾದಗಳು. ಶ್ರೀಮಾನ್ ಖರ್ಗೆ ಅವರು ನನ್ನ ಅವರ ಒಡನಾಟದ ಬಗ್ಗೆ ಸಾಕಷ್ಟು ಹೇಳಿದ್ದಾರೆ. ಒಂದು ಮಾತು ಅವರು ನಾನು ಹೇಳಬೇಕು ಅದನ್ನು. ಸುಮಾರು ವರ್ಷಗಳ ಹಿಂದೆ ರಾತ್ರಿ 11:30 ಗಂಟೆಗೆ ಮನೆಗೆ ಬಂದರು. ಬಂದು ಆರ್ಟಿಕಲ್ 371J ಅದರ ಅಮೆಂಡ್ಮೆಂಟ್ ಬಗ್ಗೆ ಪಾರ್ಲಿಮೆಂಟ್ನಲ್ಲಿ ಬಾಗು. ಆಗ ಚಿದಂಬರಂ ಹೋಮ್ ಮಿನಿಸ್ಟರ್ ಆಗಿದ್ದರು. ಕಾನೂನಿನ ಕೆಲವು ತೊಡಕುಗಳಿರ್ತವೆ, ನಾವಿದು ಮಾಡಿದ ಮೇಲೆ ಗಟ್ಟಿಯಾಗಿ ಮಾಡಬೇಕಂತ ಬಂದು ಕಳಕಳಿಯಿಂದ ಒಂದು ತಾಸು ಚರ್ಚೆ ಮಾಡಿ ಆರ್ಟಿಕಲ್ 371Jನ ಏನು ಅಂತ ಮಾಡಿದರು. ಈ ಮಾತನ್ನು ನಾನು ಎಲ್ಲಿ ಹೇಳಿರಲಿಲ್ಲ. ಶ್ರೀಮಾನ್ ಖರ್ಗೆ ಅವರು ಗುಲ್ಬರ್ಗದಲ್ಲಿ ಅವರೇ ಮೊದಲಾಗಿ ಹೇಳಿದರು. ಇವತ್ತಿನ ಸಂದರ್ಭದಲ್ಲಿ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಸದಾ ಜನರ ಹಿತಚಿಂತನೆ ಬಗ್ಗೆ ಎಷ್ಟೊಂದು ಕಾಳಜಿ ಇರ್ತದೆ ಅಂಬೋದ್ರ ಬಗ್ಗೆ. ಅದನ್ನು ಮಾಡಿದ ಮೇಲೆ ಆರ್ಟಿಕಲ್ 371J ಇನ್ನೊಂದು ಸ್ಪೆಷಾಲಿಟಿ, ಅದನ್ನು ವಿರೋಧ ಪಕ್ಷದವರು ಎಲ್ಲರನ್ನ ಮನವೊಲಿಸಿ ಆರ್ಟಿಕಲ್ 371Jನ ಯುನಾನಿಮಸ್ ಆಗಿ ಅಮೆಂಡ್ಮೆಂಟ್ ಮಾಡ್ತಕ್ಕಂಥ ಕೆಲಸ ಶ್ರೀಮಾನ್ ಖರ್ಗೆ ಅವರು ಮಾಡಿದರು. ಅದು ಅದರ ಏನು ಪರಿಣಾಮ ಅಂದರೆ, ಕಲ್ಯಾಣ ಕರ್ನಾಟಕದಲ್ಲಿ, ಅದು ಹೈದರಾಬಾದ್ ಕರ್ನಾಟಕ ಭಾಗದ ಜನಕ್ಕೆ ಇಷ್ಟೊಂದು ಭಾಳ ಕಡಿಮೆ ಜನ, ಈಗ ಎಷ್ಟೋ ಜನ ಡಾಕ್ಟರ್ಸು, ಇಂಜಿನಿಯರ್ಸು, ಎಲ್ಲಿ ಹೋದ್ರೆ ಸೀಟ್ಸು ಮತ್ತು ಎಂಪ್ಲಾಯ್ಮೆಂಟು, ಆ ಭಾಗದ ಅಭ್ಯುದಯಕ್ಕೆ ಇದೊಂದು ದೊಡ್ಡ ವರ. ಮೊದಲು ಶಾಪ ಇತ್ತು, ಈಗ 371J ಒಂದು ವರ ಆಗಿದೆ. ಆ ಕೆಲಸನ ಶ್ರೀಮಾನ್ ಖರ್ಗೆ ಅವರು ಭಾಳ ಅನೇಕ ಜನ ಹೋರಾಟ ಮಾಡಿದ್ದಾರೆ. ಕ್ರೂಷಿಯಲ್ ಟೈಮ್ನಲ್ಲಿ ಮಾಡಿದಂಥ ಅವ್ರ ಕೆಲಸ. ಆಮೇಲೆ ನನ್ನ ಬಗ್ಗೆ ಭಾಳ ಒಳ್ಳೆಯ ಮಾತುಗಳನ್ನ ಹೇಳಿದ್ದಾರೆ.
ಒಳ್ಳೆಯವರಿಗೆ ಒಳ್ಳೆಯದಾಗ್ತದೆ, ಒಳ್ಳೆಯ ಕೆಲಸ ಮಾಡಬೇಕಂತಾರೆ. ನಮ್ಮ ಪಯಣ, ನಮ್ಮ ಜೀವನದ ಪಯಣದಲ್ಲಿ ನಾವು ಕೊನೆಯದಾಗಿ ನಾನು ಹೇಳೋದಿಷ್ಟೇ, ಮೃಗತ್ವದಿಂದ ಮನುಷ್ಯತ್ವದ ಕಡೆಗೆ, ಮನುಷ್ಯತ್ವದಿಂದ ದೈವತ್ವ ಕಡೆಗೆ ನಡಿಬೇಕು. ಮೃಗತ್ವ ಅಂದರೆ ಕಣ್ಣೀರು ಬರೆಸೋದು, ಇನ್ನೊಬ್ಬರಿಗೆ ತೊಂದರೆ ಕೊಡೋದು ಅದು ಮೃಗತ್ವ. ಕಣ್ಣೀರು ಒರೆಸೋದು ಅದು ಮನುಷ್ಯತ್ವ. ಕಣ್ಣೀರೇ ಬರಲಾರ್ದಂಗೆ ನೋಡ್ಕೊಳ್ಳೋದು ದೈವತ್ವ. ಇದು ನಾವು ದಿನ ಇದು ಈ ಈ ಈ ಪ್ರಜ್ಞೆ ನಮ್ಮ ನಿತ್ಯ ಪ್ರಜ್ಞೆ ಆಗಬೇಕು ಮತ್ತು ಆತ್ಮಸಾಕ್ಷಿ ಆಗಬೇಕು. ಹಾಗಾದಾಗ ನಾವು ಒಳ್ಳೆಯವರಾಗ ಸಾಧ್ಯ ಎಂಬ ಮಾತನ್ನು ಇಲ್ಲಿ ಹೇಳ್ತೀನಿ. ಆಮೇಲೆ ಡಾಕ್ಟರ್ ಮುದ್ದು ಮೋಹನ್ ಅವರು, ನಾನು ಹೇಳಿದೆ ರಾಯಚೂರಿನವರು, ಅವರು ಈಗಾಗಲೇ ಹೇಳಿದ್ದಾರೆ, ಭಾಳ ಒಳ್ಳೆಯ ಸಂಗೀತಗಾರರು ಡಾಕ್ಟರ್ ಮುದ್ದು ಮೋಹನ್ ಅವರೇ, ನಮ್ಮ ಕಾರ್ಯಕ್ರಮದಲ್ಲಿ ನೀವೇ ಬಂದು ಹಾಡಬೇಕು, ನನಗೆ ಭಾಳ ಸಂತೋಷ ಆಗ್ತದೆ ಬಂದು ಹಾಡಿದ್ದಾರೆ. ಭಾಳ ಸಂತೋಷ, ನೀವು ಚೆನ್ನಾಗಿ ಹಾಡಿದ್ದೀರಿ. ಭಾಳ ನಿಮ್ಮನ್ನು ನಾನು ಈಗ ತಾವೆಲ್ಲ ಇಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇಷ್ಟೊಂದು ಸಮಾಧಾನವಾಗಿ ಇಲ್ಲಿದ್ದೀರಿ, ನಿಮಗೆಲ್ಲ ಧನ್ಯವಾದಗಳು. ವೇದಿಕೆ ಇರತಕ್ಕಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಜೈ ಹಿಂದ್, ಜೈ ಕರ್ನಾಟಕ.